ಪೂರ್ವಜನ್ಮದ ಫಲ ಈ ಜನ್ಮದಲ್ಲಿ ಅನುಭವಿಸಿ ತೀರ್ಲೇಬೇಕು. ಶ್ರೀಕೃಷ್ಣ ಕಂಸನನ್ನ ಕೊಂದ ನಂತರ ತನ್ನ ಮಾತಾ ಪಿತೃಗಳಾದ ವಾಸುದೇವ ಮತ್ತು ದೇವಕಿಯನ್ನ ಬಿಡುಗಡೆ ಮಾಡಲು ಅಲ್ಲಿನ ಸೆರೆಮನೆಗೆ ಹೋದ. ತಾಯಿ ದೇವಕಿ ಉತ್ಸಾಹದಿಂದ ಕೇಳಿದ್ಲು, ಮಗು, ನೀನೇ ದೇವರು ಮತ್ತು ನಿನಗೆ ದೈವಿಕ ಶಕ್ತಿಗಳಿವೆ. ಹಾಗಾದ್ರೆ ಕಂಸನನ್ನ ಕೊಂದು ನಮ್ಮನ್ನ ಬಿಡುಗಡೆ ಮಾಡಲು ನೀನು ಹದಿನಾಲ್ಕು ವರ್ಷ ಏಕೆ ಕಾಯ್ತಾ ಇದ್ದೀಯ ಅಂತ. ಆಗ ಶ್ರೀಕೃಷ್ಣ ಉತ್ತರಿಸಿದ, ದೇವಸ್ವರೂಪಿ ತಾಯಿಯೇ, ನನ್ನನ್ನ ಕ್ಷಮಿಸಿ. ಆದ್ರೆ ಕಳೆದ ಜನ್ಮದಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ನೀನು ನನ್ನನ್ನ ಕಾಡಿಗೆ ಏಕೆ ಕಳುಹಿಸಿದೆ? ದೇವಕಿಯು ಆಶ್ಚರ್ಯಚಕಿತಳಾಗಿ, ಕೃಷ್ಣ, ಇದು ಹೇಗೆ ಸಾಧ್ಯ? ನೀನು ಯಾಕೆ ಹೀಗೆ ಹೇಳ್ತಾ ಇದ್ದೀಯಾ ಅಂತ. ಕೃಷ್ಣನು ಉತ್ತರಿಸಿದ, ಅಮ್ಮ, ನಿಮ್ಮ ಹಿಂದಿನ ಜನ್ಮದ ಬಗ್ಗೆ ನಿಮಗೆ ಏನೂ ನೆನಪಿಲ್ಲ. ಆದ್ರೆ ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಕೈಕೇಯಿಯಾಗಿದ್ದೀರಿ ಮತ್ತು ನಿಮ್ಮ ಪತಿ ದಶರಥನಾಗಿದ್ದ. ದೇವಕಿಯು ಆಶ್ಚರ್ಯಚಕಿತಳಾದ್ಲು ಮತ್ತು ಕುತೂಹಲದಿಂದ ಕೇಳಿದ್ದು, ಹಾಗಾದ್ರೆ ಈಗ ಕೌಸಲ್ಯ ಯಾರು ಅಂತ. ಶ್ರೀಕೃಷ್ಣ ನಗುತ್ತಾ ಉತ್ತರಿಸಿದ, ತಾಯಿ ಯಶೋಧ. ಹದಿನಾಲ್ಕು ವರ್ಷಗಳ ತಾಯಿಯ ಪ್ರೀತಿಯು ಅವಳ ಹಿಂದಿನ ಜನ್ಮದಲ್ಲಿ ನಿನ್ನಿಂದಾಗಿ ವಂಚಿತವಾಯಿತು. ಅದನ್ನ ಅವಳು.